ನಿಮಗೆ ನೇರವಾಗಿ ನನಗೆ ಯಾರೋ ಫೋನ್ ಮಾಡಿ ನನಗೆ ತೊಂದರೆ ಆಗಿದೆ, ನನಗೆ ಮೋಸ ಆಗಿದೆ ಅಂತ ಹೇಳಿದರೆ ಅವ್ರ ನಂಬರ್ ಕೊಟ್ಟರೆ ಅವ್ರ ಹತ್ರ ಮಾತಾಡ್ತೀರೇನಮ್ಮ?
ಯಾರು ಸರ?
ಅಂದರೆ ಈಗ ನನಗೆ ಕಂಪ್ಲೇಂಟ್ ಮಾಡಿದಾರಲ್ಲ ಸುಮಾರು ಜನ, ಕೆಲವರು ವೀಡಿಯೋಗಳು ಕಳಿಸಿದ್ದಾರೆ, ಕೆಲವರು ಪೇಪರ್ಗಳು ಕಳಿಸಿದ್ದಾರೆ, ನನಗೆ ಇದರಲ್ಲಿ ದಾಖಲೆ ಇಲ್ಲ ಅಂತ ಕಳಿಸಿದ್ದಾರೆ, ಆಮೇಲೆ ಇದು ಸುಳ್ಳು ಅಂತ ಕಳಿಸಿದ್ದಾರೆ.
ಹಾಂ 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 ಹಾಂ
ಅವು ಯಾರು ನನ್ನ ಕಂಪ್ಲೇಂಟ್ ಮಾಡಿದ್ರು ಅವ್ರ ನಂಬರ್ ಕೊಟ್ಟರೆ ದಯವಿಟ್ಟು ಮಾತಾಡ್ಬಿಟ್ಟು ಒಂಚೂರು ರೆಕಾರ್ಡ್ ಮಾಡಿ ನಾನು ಕಳ್ಸ್ಕೊಡೋಕ್ಕಾಗತ್ತಾ?
ಹಾಂ ಹಾಂ ಹಾಂ
ಅವ್ರು ನನ್ನ ಹತ್ರ ಏನಾದರೂ ಸುಳ್ಳು ಹೇಳಿದ್ರು ನನ್ಗೆ ಗೊತ್ತಾಗಲಿ ಅಂತ ಅಷ್ಟೇ.
ಹಾಂ, ಕರೆಕ್ಟ್ ಸರ. ನೀವು ಹೇಳೋದು ಕೇಳಿರಿ. ನಿಮಗೆ ನೀವು ಏನು ಹೇಳ್ತೀರಿ, ನಿಮ್ಗೆ ಯಾಕೆ ಕಾಲ್ ಮಾಡ್ತಾರೆ ಸರ್ ಅವರು? ನಮ್ಗೆ ಅನ್ಯಾಯ ಆಗತ್ತಂತ ಧರ್ಮಸ್ಥಳದವ್ರಿಗೆ ಯಾಕೆ ಕಾಲ್ ಮಾಡಲ್ಲ?
ಯಾಕೆಂದರೆ ಸುದ್ದಿ ಮಾಡ್ತಿರೋ ನಾನು ಅದನ್ನೇ ಅಮ್ಮ ಅದನ್ನೇ ನಾನು ನಿಮಗೆ ಅವ್ರ ನಂಬರ್ ಕೊಡ್ತೀನಿ.
ಆ ಧರ್ಮಸ್ಥಳ ಸಂಘಕ್ಕೆ ಒಬ್ಬರು ಸರ್ ಬರ್ತಾರೆ, ಅವ್ರಿಗೆ ಯಾಕೆ ಕಾಲ್ ಮಾಡಲ್ಲ ಅವರು?
ಈ ಕ್ವಶನ್ ಅವ್ರನ್ನೆಲ್ಲನೂ ಕೇಳೋಕೆ ಹೇಳಿ. ಯಾಕೆಂದ್ರೆ ನಾನು ಹೇಳಿದ್ರೆ ಏನಾಗುತ್ತೆ ಅಂದರೆ ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೊಂಡ್ಬಿಡ್ತೀರಿ.
ಆಯ್ತು.
ನನಗೆ ಇದೆಲ್ಲವೂ ಕೂಡ ಪರಿಹಾರ ಆಗಬೇಕಮ್ಮ ಅಷ್ಟೇ.
ಆದ್ರೆ
ಎಲ್ಲವೂ ಪರಿಹಾರ ಆಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಕರೆಕ್ಟ್ ಸರ್. ಅದು ಹೌದು ವಾಸ್ತ.
ಆಮೇಲೆ ನೀವು ಎಲ್ಲಿಂದರೋ ಇರೋರು, ನೀವು ಚೆನ್ನಾಗಿರ್ಬೇಕು ಅಂತ ಬಯಸ್ತೀನಿ ಅಲ್ವಾ?
ಹ್ಞೂ ಹಾಂ
ಅದಕ್ಕೆ ನನಗೇನಿಲ್ಲಮ್ಮ, ನಾನು ನಂಬರ್ಗಳು ಕೊಡ್ತೀನಿ, ಯಾರ್ಯಾರು ಮೋಸ ಹೋಗಿದ್ರೆ ಎಲ್ಲರ ನಂಬರು ಕೊಡ್ತೀನಮ್ಮ. ದಯವಿಟ್ಟು ಒಂಚೂರು ಮಾತಾಡ್ಬಿಟ್ಟು ಏನು ಪ್ರಾಬ್ಲಮ್ ಆಗ್ತಿದೆ ನಮ್ಮ ಧರ್ಮಸ್ಥಳ ಸಂಘದಲ್ಲಿ, ಯಾಕೆ ಕೆಟ್ಟ ಹೆಸರು ತರ್ತಾ ಇದ್ದೀರಾ, ನಿಮ್ಗೇನು ಬೇಕು, ಏನು ಪ್ರಾಬ್ಲಮ್ ಅಂತ ಒಂಚೂರು ಮಾತಾಡ್ತೀರಾನಮ್ಮ?
ಹ್ಞೂ ಹ್ಞೂ ಆಯ್ತಲ್ಲ, ಆಯ್ತಣ್ಣ, ನಾನು ಮಾತಾಡ್ತೀನಿ ನಿಮ್ಗೆ.
ಹಾಂ, ಓಕೆ, ನಂಬರ್ ಕೊಡ್ತೀನಮ್ಮ.
ನಾನು ಹೇಳೋದು ಕೇಳಿರಿ. ಈಗ ನೋಡಿರಿ, ನಂಬರ್ ನನಗೆ ಕೊಡಂತ್ರಿ.
ಹಾಂ ಹಾಂ.
ಆಮೇಲೆ ನೀವು ಈಗ ಏನು ಹೇಳಿ, ನೀವು ದುಡ್ಡು ಇದ್ದವ್ರಿ, ನಿಮ್ಗೆ news ಚಾನಲ್ ದುಡ್ಡಿಗಾಗಿ ಮಾಡಲಿಲ್ಲ ನೀವು. ನಾ 1 ರೂಪಾಯ್ಗೆ ಒಂದು ಹೂವಿನ ಹಾರ ಮಾಡಾಕಿ ನೀನು ಕೊಡೋ ನಂಬರ್ ತೊಗೊಂಡು ಎಲ್ಲರಿಗೆ ಕಾಲ್ ಮಾಡಿ ಮಕ್ಕಳು ಮಕ್ಕಳು ಮೂರು ಹೊಟ್ಟೆ ಹೊಟ್ಟೆ ಬದುಕಿಸ್ಬೇಕು, ನಾ ಹೆಂಗೆ ಬದುಕಿಸ್ಲಿ ಅವ್ರ್ದು?
ಅಲ್ಲಮ್ಮ, ನೀವು
ಕೇಳಿರಿ ನೀವು ಸರ, ನೀವು ಓದ್ಕೊಂಡಾರು ವಿದ್ಯಾವಂತರು, ಏನಾರ ಮಾಡಿ ದುಡಿತೀರಿ. ನಾವು ಹೆಂಗೆ ದುಡಿಯೋಣ? ನೀವು ಹೇಳ್ತೀರಿ ಈಗ ನಾನು ಮಾಡಿದ್ದು ನಿಮ್ಗೆ ಸಿಟ್ಟು ಬಂದ್ಬಿಡ್ತೀರಿ ಅಣ್ಣ.
ಅಮ್ಮ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಾನು ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಹೇಳಿ
ಒಂದು ಸಂಬಂಧ ಇಲ್ಲ ಅಲ್ಲ ರೀ, ಸಂಬಂಧ ಎಲ್ಲದಕ್ಕೂ ಇದೆ. ನೀವು ಮಾತಾಡೋದು ಸಂಬಂಧ ಇಲ್ಲ ಅಂತ ನಾವು ಧರ್ಮಸ್ಥಳ ಸಂಘದ ಒಳ್ಳೇದಾಗೈತಿ ಅಂತ ಹೇಳಿದ್ದಕ್ಕೆ
ಅಮ್ಮ. ನಾನು ನೋಡಿ ಯಾವ್ಯಾವ್ದು ತಿರ್ಸ್ಕೊಳಕ್ ಹೋಗ್ಬೇಡಿ ಅಮ್ಮ. ನಾನು ನೋಡಿ, ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ ವಾಪಸ್ಸು, ನಾನು ಕಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ನೀವೇ ಕಟ್ ಮಾಡೋವಾಗ ನಾನು ಕಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ಫಸ್ಟ್ ನನ್ನ ಮಾತು ಕೂಡ ಕೇಳಿಸ್ಕೊಳ್ಳಿಮ್ಮ, ನನ್ನ ಮಾತನ್ನು ಕೇಳಿಸ್ಕೊಳ್ಳಿ, ನಾನು ಮಾತಾಡ್ತೀನಿ ಒಂಚೂರು.
ಅಲ್ಲ ರೀ, ನೀವು ಹಾಂ ಅಲ್ಲ, ಕೇಳಿಸ್ಕೊತೀನಿ ರೀ, ಕೇಳಿಸ್ಕೊತಿಲ್ಲ ಅಂತ ಹೇಳಲ್ಲ. ನಾನು ಕಳ್ತನದಿಂದ ನಿಮಗೆ ಫೋನ್ ಮಾಡೀನಿ ರೀ, ರಾಜಾರೋಷವಾಗ ಕಾಲ್ ಮಾಡಿದ್ದೀನಿ.
ನಿಮ್ಗೆ ಏನು ಬೇಕಾಗಿದೆ ಇವಾಗ? ನಿಮ್ಗೆ ಏನು ಬೇಕಾಗಿದೆ ಅಮ್ಮ? ನಿಮ್ಗೆ ಏನು ಬೇಕಾಗಿದೆ?
ನನಗೇನು ಬೇಕಾಗೈತಿ? ನೀವು ಯಾಕೆ ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡೋದು?
ಅದನ್ನ ಕಳ್ಳರು ಸಂಘನ ಕಳ್ಳ ಅಂತ ಅಂತೀನಿ, ನಿಮಗೆ ಕಳ್ಳರ ಸಂಘನ ಕಳ್ಳ ಅಂತ ಹೇಳ್ತೀನಿ.
ಇಷ್ಟೇ ನನ್ನ ಪ್ರಶ್ನೆ ಬಿಟ್ರೆ ನೀನು ಕೊಡ
ಮೋಸ ಆದರೆ ಮೋಸ ಅಂತೀನಿ, ಒಳ್ಳೇದಾದ್ರೆ ಒಳ್ಳೇದು ಅಂತ ಹೇಳ್ತೀನಿ. ನಿಮ್ಗೆ ಬೇಕಾ ನಿಮಗೆ ಸಾಕ್ಷಿ?
ಅದಕ್ಕೆ ಹೇಳ್ತೀನಲ್ಲ, ನನಗೆ ಧರ್ಮಸ್ಥಳ ಸಂಘದಿಂದ ಒಳ್ಳೇದಾಗೈತ್ರಿ.
ನಿಮ್ಗೆ ಕಳಿಸ್ಕೊಡ್ತೀನಿ ತಗೊಳ್ಳಿ ವಾಟ್ಸಪ್ಪಕ್ಕೆ, ನಿಮ್ಮ ವಾಟ್ಸಪ್ ಕಳಿಸ್ಕೊಡ್ತೀನಿ ತಗೊಳ್ಳಿ.
ನಿಮ್ಮಂಥ ಕಳ್ಳರ ಸಂಘ ಅಂತ ಹೇಳ್ತೀಯಲ್ಲ, ನಿಮಗೆ 2 ಲಕ್ಷ
ಅದನ್ನೇ ಇದೆಲ್ಲ ಮಾತಾಡ್ತಿರಲ್ಲಮ್ಮ, ಅವ್ರ ಹತ್ರ ನೇರವಾಗಿ ಮಾತಾಡ್ಬಿಡಿ, ಅವ್ರ ಹತ್ರ ನೇರವಾಗೇ ಮಾತಾಡ್ಬಿಡಿ ಅಮ್ಮ.
ಕೊಡು. ಯಾಕಂದ್ರೆ 1 ರೂಪಾಯಿ ನನಗೆ 1 ರೂಪಾಯಿ ಯೋಗ್ಯತೆ ಇದ್ದಿಲ್ಲ ರೀ. ಇವತ್ತು 5 ಲಕ್ಷ ಕೊಟ್ಟು ನಿನ್ನಂಥವ್ರಿಗೆ ಒಂದು ಹನಿ ನೀರು ಕೊಟ್ಟು ಈ ಕಡೆ ಬಾ ಅಂತ ಶಕ್ತಿ ಸಂಘದಿಂದ ಅದನ್ನ ನೀವು ಹೇಳಿ.
ಹಲೋ ಹಲೋ ಹಲೋ,
ಹಾಂ, ಹೇಳಿ, ಮಾತಾಡಿ.
ಅಲ್ಲಲ್ಲ, ನೀವು ಮಾತಾಡ್ಬಿಟ್ಟು ಬಿಟ್ಬಿಡಿ, ನಾನು ನನ್ನ ಚಾನಲ್ ನಾನು ಮಾತಾಡ್ಕೋತೀನಿಮ್ಮ. ನಾನು ನೀನು ಮಾತಾಡಲ್ಲ, ನೀವು ಮಾತಾಡ್ಕೊಳ್ಳಿ, ನನ್ನ ಚಾನಲ್ ನಾನು ಮಾತಾಡ್ಕೋತೀನಿ.
ತಪ್ಪು ಆಗಿತ್ತು ಅಂದರೆ ನೀವು ಬೇಕಾದ್ರೆ ನಮ್ಮನ್ನು ಕೋರ್ಟಿಗೆ ಕರ್ಕೊಂಡು ಹೋಗಿ, ಸರಿನಾ?
ಏನು ಮಾತಾಡ್ತೀರಿ?
ನಿಮ್ಗೆ ಕಳಿಸ್ತೀನಲ್ಲಮ್ಮ, ಅವ್ರ ನಂಬರು ನಿಮಗೆ ಕಳಿಸ್ತೀನಿ, ನೀವು ಮಾತಾಡಿ, ಅದೇನು ಡಾಕ್ಯುಮೆಂಟ್ ಬೇಕೋ ತಗೊಳ್ಳಿ.
ಏನು ರೀ? ನಾನು
ಒಳ್ಳೇದಾಯಿತು ಅಂದರೆ ಒಳ್ಳೇದು, ಕೆಟ್ಟದಾಯಿತು ಅಂದರೆ ಕೆಟ್ಟದಂತಲೇ ಮಾತಾಡೋಣ, ಅದರಲ್ಲೇನಿದೆ?
ಅದೇ ನೀನು ಕೊಡೋ ನಂಬರಿಗೆಲ್ಲ ಕಾಲ್ ಮಾಡ್ಕೊತ ಕುತ್ಕೊಳಕ್ ನಿನ್ನಂತಕಿ ಇದ್ದಂತಕಿ ಅಲ್ರಿ ನಾನು. ನಿಮ್ಮಂಥವ್ರ ಹತ್ರ ನಾ ಬಡ್ಡಿ ಹೆಂಗೆ ತಂದು ಜೀವನ ಮಾಡ್ತಿದ್ದೆ, ಈಗ ಧರ್ಮಸ್ಥಳ ಸಂಘದಾಗ ಸಾಲ ತೊಗೊಂಡು ಒಂದು ಉದ್ಯೋಗ ಮಾಡಕತ್ತಿದ್ದೆ.
ಹಾಂ ಹಾಂ ಅಲ್ಲಮ್ಮ, ಅಲ್ಲ, ಹಾಂ
ಅಂಥ ಒಳ್ಳೆ ಸಂಘಕ್ಕೆ ಯಾಕೆ ಹಾಳು ಮಾಡಕತ್ತೀರಿ ಅಂತ ಹೇಳಕತ್ತೀನಿ ನಾನು.
ಅಮ್ಮ, ಇದಕ್ಕೇನು ದೊಡ್ಡದಾಗಿ ಏನು ಖರ್ಚಾಗಲ್ಲ, ನಾನೇ ನಿಮ್ಗೆ ಕರೆನ್ಸಿ ಹಾಕ್ಸ್ಕೊಡ್ತೀನಿ, ದೊಡ್ಡದೇನು ಖರ್ಚಾಗಲ್ಲ ಬಿಡಿ.
ಹಾಂ, ಬ್ಯಾಡ್ರಿ, ನನಗೆ ಬಿಟ್ಟಿ ದುಡ್ಡಾಗ ಸೋಕಿ ಮಾಡಿ ಅಭ್ಯಾಸ ಇಲ್ರಿ.
ಹಾಂ
ನಿಯತ್ತಾಗಿ ದುಡ್ದು ಅಭ್ಯಾಸ ಐತಿ, ಬಿಟ್ಟಿ ದುಡ್ಡು ಸೋಕಿ ತೊಗೊಳೋರಲ್ಲ ನಾವು.
ಆಯ್ತಮ್ಮ, ಸರಿಮ್ಮ, ಆಯಿತು. ಈಗ ಏನಾಗಬೇಕಮ್ಮ, ಏನಾಗ್ಬೇಕು ಇವಾಗ?
ನೀವು ಈ ಮಾತು ಮಾತಾಡಬೇಡ ನಿನಗೆ.
ಅಲ್ಲಲ್ಲ, ಏನಾಗ್ಬೇಕು ಹೇಳಿ.
ಏನಿಲ್ಲ, ನಾನು ಕೇಳಿದ್ದು ಅಷ್ಟೇ. ನೋಡಿರಿ, ನೀವು ಎಲ್ಲರಿಗೂ ಒಳ್ಳೇದು ಮಾಡ್ತೀರಿ, ನಾನು ಕೇಳಿದ್ದಷ್ಟೇ. ಅಪಪ್ರಚಾರ ಯಾಕೆ ಮಾಡ್ತೀರಿ? ನಮ್ಮ ಯಾರೋ ಒಬ್ಬರಿಂದಾಗಿ ಸಾವಿರಾರು ಕುಟುಂಬಗಳಿಗೆ, ನಮ್ಮಂಥ ಕುಟುಂಬಗಳಿಗೆ ಯಾಕೆ ಅನ್ಯಾಯ ಮಾಡ್ತೀರಿ?
ನಾನು ಇಲ್ಲ ಅಪಪ್ರಚಾರ ಮಾಡ್ತಿರೋದು ನಾನು ಅಲ್ಲ, ನಿಮ್ಮ ಸಂಘದವರಮ್ಮ.
ಯಾರು ನಮ್ಮ ಸಂಘದವ್ರು ಅಪಪ್ರಚಾರ ಮಾಡ್ಕತ್ತಿಲ್ಲ ರೀ. ನಮ್ಮ ಸಂಘದವ್ರು ಅಪಪ್ರಚಾರ ಮಾಡಿದ್ರೆ ಆ ಮಕ್ಕಳಿಗೆ ಸಾಲ ಕೊಡ್ತಿದ್ದಿಲ್ಲ.
ಅವ್ರ ನಂಬರೇ ಕೊಡ್ತೀನಿ ತಗೊಳ್ಳಿ, ಅವ್ರ ನಂಬರ್ನೇ ಕೊಡ್ತೀನಿ ತಗೊಳ್ಳಿಮ್ಮ. ಅವ್ರ ಹತ್ರನೇ ಸಾಲ ತಗೊಂಡು ಅವರೇ ತಾನೇ ನಾನು ಕಂಪ್ಲೇಂಟ್ ಮಾಡ್ತಿರೋದು, ಅವರೇ ತಾನೇ ಫಸ್ಟ್ ಅಪಪ್ರಚಾರ ಮಾಡ್ತಿರೋದು. ತಗೊಳ್ಳಿ, ಅವ್ರ ನಂಬರೇ ತಗೊಳ್ಳಿ, ಕಳಿಸ್ಕೊಡ್ತೀನಿ ವಾಟ್ಸಪ್ನಲ್ಲಿ.
ಅವ್ರಿಗೆ ನೀವೇ ಕಾನ್ಫರೆನ್ಸ್ ಹಾಕಿ ಸರ, ನಾನು ಮಾತಾಡಲಿ.
ಈಗ ವಾಟ್ಸಪ್ನಲ್ಲಿ ಕಳಿಸ್ಕೊಡ್ತೀನಿ ತಗೊಳ್ಳಿಮ್ಮ. ನಿಮ್ಗೆ ಏನೇನು ಬೇಕು ನಿಮಗೆ ಯಾವ ಡಾಕ್ಯುಮೆಂಟ್ ಬೇಕು, ನನಗೆ ಯಾವ ಡಾಕ್ಯುಮೆಂಟ್ ಬೇಕು ಅಂತ ನಿಮ್ಗೆ ವಾಟ್ಸಪ್ ಮಾಡ್ತೀನಿ.
ಅಲ್ಲ ರೀ, ನಮ್ಗೆ ಗೊತ್ತಿಲ್ಲ ರೀ ಸರ, ನಮ್ಗೆ
ಆ ಡಾಕ್ಯುಮೆಂಟ್ ನಾನು ಕಳಿಸಿ ನಿಮ್ಮ ಪರವಾಗಿ ಸುದ್ದಿ ಮಾಡ್ಕೊಡ್ತೀನಿ. ಸರಿಮ್ಮ, ಓಕೆ
ನನ್ನ ಹೌದು ಅಣ್ಣ, ನೀವು ಹೇಳಿದ್ದು ಚಲೋ ಐತ್ರಿ.
ಅಲ್ವಾ? ಆ ನಂಬರು ಕೊಡ್ತೀನಿ.
ಆದ್ರೆ ಇದುವರೆಗೂ ನಮ್ಮ ಸಂಘದಲ್ಲಿ ಯಾರು ನಮ್ಮ ಅಕ್ಕಪಕ್ಕ ಊರಲ್ಲಿ ಇಂಥವ್ರು ಯಾರೂ ಬಂದಿಲ್ಲ ರೀ.
ಹಾಂ
ನೀವು ಎಲ್ಲೆಲ್ಲಿದೋ ಹಾಕಕತ್ತೀರಲ್ಲ, ಇಲ್ಲಿ ಇದ್ದು ಬಡಬಗ್ರಿಗೆ ನಾನು ಪ್ರಾಂಪ್ಟ್ ಹೇಳ್ತೀನಿ ರೀ, ನೀವು ಎಲ್ಲಿ ಕರೀರಿ ಬೇಕಾರೆ ಅದೇ ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಮಾಡ್ತೀನಿ.
ಹಾಂ ಹಾಂ ಹಾಂ
1 ರೂಪಾಯಿ ಒಂದು ಹೂವಿನ ಹಾರ ಮಾಡ್ತಿದ್ರಿ ನಾನು. ನಮಗೆ ಯಾರು ಹಿಂದೆ ಮುಂದೆ ಇರ್ಲಿಲ್ಲ ರೀ.
ಹಾಂ ಹಾಂ
ಇದ್ದಾಗ ನಾವು ಏನು ಮಾಡಕ್ಕಂತ ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿ ನನಗೆ ಬಂದು ಲೋನ್ ಕೊಟ್ಟು ಸ್ವ ಉದ್ಯೋಗ ಮಾಡಿ ಪ್ರೇರೇಪಿಸಿ ಸ್ವ ಉದ್ಯೋಗ ಮಾಡ್ಕೊಳ್ಳಮ್ಮ, ನಿಮ್ಮ ಮಕ್ಳದಾವ ಭವಿಷ್ಯ ಕಟ್ಕೊಳ್ಳಮ್ಮ ಅಂತೇಳಿ ಮಕ್ಕಳಿಗೆ ಸ್ಕಾಲರ್ಶಿಪ್ಪಿಗೆ ಎಲ್ಲಿ ಹೋಗಿ ಏನು ಹಾಕ್ಬೇಕು, ಓದು ಬರ ಕಲ್ತಿಲ್ಲ ರೀ, ಎಲ್ಲಿ ಹೋಗಿ ಏನು ಹಾಕ್ಬೇಕಂತ ಗೊತ್ತಿದ್ದಿಲ್ಲ. ಒಬ್ಬ ಅವ್ರ ಸರ್ ಒಬ್ರು ಬರ್ತಾರೆ ರೀ, ಸರ್ ಬಂದಾಗ ನಿಮ್ಗೆ ನಾಗರಾಜ್ ಸರ್ ಅಂತ ಬಂದಿದ್ರು.
ಹ್ಞೂ
ಅವ್ರು ಬಂದು ಎಲ್ಲ ಬರೆದು ಫಿಲ್ ಮಾಡಿಕೊಟ್ಟು 50,000 ರೂಪಾಯಿ ಚೆಕ್ ಅವ್ರು ಆಫೀಸಿಗೆ ಕರ್ದು ಕೊಟ್ಟಾರ ರೀ ಧರ್ಮಸ್ಥಳದವರು. ನಾವು ಅಮ್ಮನವ್ರು ಎಲ್ಲದಾರ ಗೊತ್ತಿಲ್ಲ, ಪೂಜ್ಯರು ಎಲ್ಲದಾರ ನೋಡ್ಲಿಲ್ಲ ರೀ. ಭಾಳ ನಿನ್ನೆ ನಾನು ಒಂದು 15-20 ದಿನ ಆಯ್ತು ರೀ news ನೋಡ್ಕೊಂಡಾಗ, ಯಾಕೆ ಹಿಂಗೆ ಮಾಡ್ತಾರಂತ ಧರ್ಮಸ್ಥಳ ಸಂಘದ ಬಗ್ಗೆ ಹೇಳಾರಲ್ಲ ಎಲ್ಲಮ್ಮ, ಅದಕ್ಕೆ ಸಾಲ ಕೊಡಲ್ಲ ಅಂತ ಬಾಯ್ ಸ್ವಲ್ಪ ತಡ್ಕ ಅಂದರು. ನನಗೆ ಬಟ್ಟೆ ತರಕ್ಕೆ ತುರ್ತು ಬೇಕು ರೀ 2 ಲಕ್ಷ. ಅದಕ್ಕೆ ಬೇಜಾರಾಗಿ ಬ್ಯಾರ್ಯಾರ ಹತ್ರ ಬೇಡಿ ನಿಮ್ಮ ನಂಬರ್ ಇಸ್ಕೊಂಡು ನಾನು ತೊಗೊಂಡೆ ನೋಡಿರಿ. ಭಾಳ ಬೇಜಾರಾಗುತ್ತೆ ರೀ ಸರ.
ಇದು ಎಷ್ಟು ವರ್ಷ ಅಮ್ಮ?
ಒಳ್ಳೇದನ್ನು ಸ್ಪ್ರೆಡ್ ಮಾಡಿ ಸರ. ಯಾಕೆ ಹೇಳ್ತೀನಂದ್ರೆ ಎಷ್ಟೋ ಅದರಿಂದ ಒಳ್ಳೇದಾಗೈತಿ.
ಅದೇ
ನಮ್ಮಿಂದ ನನ್ನ ಕೈಯಿಂದ 5 ರೂಪಾಯಿ ಸರ್, ನಾನು ನಿಮಗೆ ಹೇಳ್ತಾ ಇಲ್ಲ ಸರ, ಒಬ್ರಿಗೆ ಕೆಟ್ಟದ್ದು ನಾವು ಒಳ್ಳೇದು ಮಾಡಲಿಲ್ಲ ಅಂದ್ರೆ ನಾವು ಕೆಟ್ಟದ್ದು ಮಾಡಬಾರ್ದು ರೀ ಸರ.
ಹ್ಞೂ
ನಿಮ್ಮಿಂದಾಗಿ ಅಲ್ಲ, ನೀವು
ಹಾಂ. ಹಲೋ.
ನೀವು ಮಾಡೋದ್ರಿಂದಾಗಿ ನಮಗೆ ಯಾರ ಹತ್ರ ಹೋಗ್ಬೇಡ್ರಿ, ನಿಮ್ಮ ಹತ್ರ ಕೊಟ್ಟರು ನೀವು ಎಷ್ಟು ರೂಪಾಯಿ ಬಡ್ಡಿ ಹೆಂಗೆ ಕೊಡ್ತೀರಿ ಸರ? ಇಲ್ಲ, ನಿಮ್ಮ ಫ್ಯಾಮಿಲಿ ನಿಭಾಯಿಸ್ಕೊಳೋದೇ ಸಾಕಾಗಲ್ಲ, ಅಷ್ಟು ಕೊಡ್ತೀನಿ ಅಂದ್ರೆ ಎಷ್ಟು ಕೊಡ್ತೀನಿ? 2 ರೂಪಾಯಿ ಬಡ್ಡಿ ಕೊಡ್ತೀನಿ, 3 ರೂಪಾಯಿ ಬಡ್ಡಿ ಅಥವಾ 1 ರೂಪಾಯಿ ಬಡ್ಡಿ ಕೊಟ್ಟರು ತೊಗೊತೀನಿ ಅಣ್ಣ, ಕೊಡ್ತೀರಾ?
ಏನಣ್ಣ ನೀವು ನಾವು ಮಾತಾಡೋ ಬೇಜಾರು ಬಗ್ಗೆ ನನಗೆ
ಹಲೋ,
ನನಗೆ ಯಾಕಂದ್ರೆ ಪ್ರಾಪರ್ಟಿ ಇಲ್ಲ, ಇಲ್ಲ ಮುಂದೆ ಇಲ್ಲ, ನನ್ನ ನಂಬಿ ಯಾರು ಕೊಡ್ತಾರೆ? ಇವತ್ತು ಸತ್ತು ಬಿದ್ದು ಹೋದ್ರು ಹೋತು, ಯಾರು ಕೊಡ್ತಾರ? ಆದ್ರೆ ಧರ್ಮಸ್ಥಳದವ್ರು ಕೊಡ್ತಾರ. ಅವ್ರು ಒಂದು ಹೆಲ್ಪ್ ಮಾಡತ್ತಾರ, ಅವರಿಗೆ ಪ್ರೇರೇಪಿಸ್ರಿ. ನಿಮ್ಗೆ ಒಳ್ಳೇದು ಮಾಡ್ಬೇಡ, ನ್ಯೂಸನ್ನ ಹಾಕೋದನ್ನ ಬಿಡ್ರಿ. ಒಳ್ಳೆ ನೀವು ಅವ್ರಿಗೆ ಹೇಳೋದು ಬೇಡ, ಅವ್ರು ತಗೋ ಕೊಡೋರು ಕೊಡ್ತಾರ. ಅಷ್ಟಕ್ಕಾಗಿನೇ ಧರ್ಮಸ್ಥಳ ಸಂಘ ಇರೋದು, ಅವ್ರು ಕೊಡೋರು ಕೊಡ್ತಾರ. ನೀವು ಅದನ್ನ ಕಡಿಮೆ ಮಾಡ್ರಿ ಸರ. ರೈಟ್ ನ್ಯೂಸಲ್ಲಿ ಒಳ್ಳೆ news ಹಾಕಿ. ರೈಟ್ ನ್ಯೂಸ್ಗೆ ನಮ್ಮಂಥ ಫಾಲೋವರ್ ತುಂಬ ಜನ ಬರ್ತೀವಿ. ನೀವು ಬೇಕಾದ್ರೆ ನೋಡಿ, ಒಳ್ಳೆದನ್ನ ಹಾಕ್ರಿ, ನೋಡ್ತೇವೆ, ಅದನ್ನ ಗೌರವಿಸ್ತೀವಿ. ನೀವು ಧರ್ಮಸ್ಥಳದ ಬಗ್ಗೆ ಭಾಳ ಅಪಪ್ರಚಾರ ಮಾಡ್ತೀರಿ. ಇದು ಮುಂದೊಂದು ದಿನ ನಿಮಗೂ ಭಾಳ ಇದು ಅನಿಸ್ತದೆ ಸರ್. ನಿಮಗೂ ನಿಮ್ಮ ಮಾತು, ನಿಮ್ಮ ಮಾತಲ್ಲಿ ನೋಡಿದ್ರೆ ಅಷ್ಟು ಗೌರವವಾಗಿ ಮಾತಾಡ್ತೀರಿ. ನೀವು ಮಾತಾಡೋದಕ್ಕೂ ನೀವು ಯೂಸ್ ಮಾಡೋದಕ್ಕೂ ಒಂದಕ್ಕೊಂದು ತಾಳೆನೇ ಇಲ್ಲ ನೋಡಿ. ದೇವರೇ ಒಂದು ಅಕ್ಷರ ಕಲ್ತಿಲ್ಲ, ನೀವು ಮಾಡೋ ನ್ಯೂಸಿಗೂ ನೀವು ಮಾತಾಡೋ ಮಾತಿಗೂ ಒಂದು ಅಕ್ಷರಕ್ಕೆ ಅಕ್ಷರಕ್ಕೂ ತಾಳಿ ಇಲ್ಲ. ಮಾತಾಡಿ ಅಣ್ಣ, ಯಾಕೆ ಸುಮ್ಮನಾದ್ರಿ? ನಾನು ಮಾತಾಡೋದ್ರಿಂದ ಬೇಜಾರಾಗಿ ಹೇಳ್ರಿ. ಮತ್ತೆ ಇದಕ್ಕೆ ಒಂದು ರೆಕಾರ್ಡ್ ನೋಡ್ಕೊಂಡು ಇನ್ನೊಂದು ಕತೆ ಕಟ್ಟಿ ಹೇಳ್ಬೇಡ್ರಿ, ವಾಸ್ತವ ಹೇಳ್ರಿ. ಸುಳ್ಳು ಸುದ್ದಿ ಹಬ್ಬಿಸೋದ್ ಬಿಡ್ರಿ, ಕತೆ ಕಟ್ಟಿ ಬಣ್ಣಗಳನ್ನ ಕಟ್ಬೇಡ್ರಿ, ಒಳ್ಳೇದನ್ನ ಮಾತಾಡ್ರಿ.
ನೀವು ಮಾತಾಡಕ್ ಬಿಟ್ರಲ್ಲಮ್ಮ ಮಾತಾಡೋದು. ನೀವು ಮಾತಾಡಕ್ ಬಿಡಲ್ಲ ನೋಡಿದ್ರ, ಶುರು ಮಾಡಿದ್ರ?
ಅಲ್ಲ ಮಾತಾಡ್ರಿ ಅಲ್ಲ, ನೀವು ಒಳ್ಳೇದು ಮಾತಾಡಿದ್ರ ನಾನು ನೋಡಿ ಅಣ್ಣ, ಮಾತಾಡಬೇಕು ಅಂತ ನಾನು ಕಾಲ್ ಮಾಡಿದ್ದೀನಿ, ನೀವು ಮಾಡಲಿಲ್ಲ ನನ್ಗೆ.
ಇಷ್ಟೋ ತನಕ ಸುಮ್ಮನೆ ಇದ್ದೀನಿ, ಇಷ್ಟೋ ತನಕ ಸುಮ್ಮನೆ ಇದ್ದೀನಿ. ಅಲ್ಲಲ್ಲ, ಅದಕ್ಕೆ ನೀವು ಮಾತಾಡ್ಬೇಕಂತ ಕಾಲ್ ಮಾಡಿದ್ರೆ ನೀವು ಮಾತಾಡ್ಕೊಳ್ಳಿ.
ಅಣ್ಣ ಹಂಗಲ್ಲ ಹಂಗಲ್ಲ, ನನ್ನ ಗೊತ್ತಾ, ನಾನು
ನೀವು ಮಾತಾಡ್ಬೇಕು ಅಂದ್ರೆ ನೀವು ಮಾತಾಡ್ಕೊಳ್ಳಿ.
ನನ್ನ ಹೆಸರು ಯಲ್ಲಮ್ಮ ಅಂತೇಳಿ ಸರ.
ಎಲ್ಲಮ್ಮ ಹೇಳಿಮ್ಮ, ಯಾವ ಊರು?
ಹಾಂ, ಬಳ್ಳಾರಿಯಿಂದ, ಸಿನ್ನೂರು ಡಿಸ್ಟಿಕ್ನವರು ಸರ್ ನಾವು.
ನಮ್ಮ ಹೇಳಿಮ್ಮ ಹೇಳಿಮ್ಮ ಹೇಳಿ.
ಸುಮಾರು ನೋಡ್ತೇನೆ ಸರ್ ನೀವು ಮಾಡೋದೆಲ್ಲ. ಬಟ್ ಇತ್ತೀಚೆಗೆ ಯಾಕೋ ನೀವು ಯಾವುದೇ ಕೆಲವೊಂದು ಸಲ ಹೇಳಿದ್ರಿ ಸರ್, ಕೆಲವೊಂದು ಮೊಮೆಂಟಲ್ಲಿ ನಾನು ನೋಡಿದ್ದೀನಿ, ನಾನು ದುಡ್ಡಿಗೋಸ್ಕರ ಚಾನಲ್ ಮಾಡಲಿಲ್ಲ ಅಂತೇಳಿ.
ಸರಿ,
ಭಾಳ ಖುಷಿ ಆಯಿತು, ದುಡ್ಡಿಗೋಸ್ಕರ ಮಾಡಿಲ್ಲಲ್ಲ ಅಂಥೇಳಿ. ಬಟ್ ಈ ಧರ್ಮಸ್ಥಳದವ್ರದ್ದು ಭಾಳ ಹಾಕ್ತೀರಿ ಸರ್, ಧರ್ಮಸ್ಥಳ ಸಂಘದ್ದು. ಯಾಕೆ ಆ ಅಪಪ್ರಚಾರ ಮಾಡ್ತಾ ಇದ್ದೀರಿ?
ಯಾವ ವಿಷಯದಲ್ಲಿ ಅಮ್ಮ?
ಈಗ ಅದೇ ಬಡ್ಡಿ ಜಾಸ್ತಿ ಇದೆ, ಧರ್ಮಸ್ಥಳದವರು ಫ್ರಾಡ್ ಮಾಡ್ತಾರೆ, ಅದು ಸರಿಗಿಲ್ಲ, ಬಡ್ಡಿ ದಂಧೆ ಮಾಡ್ತಾರ, ಹಾಗೆ ಹೀಗೆ ಎಲ್ಲ ಹೇಳ್ತೀರಲ್ಲ ಧರ್ಮಸ್ಥಳದ ಬಗ್ಗೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ನಿಮ್ಗೆ ಫ್ರಾಡ್ ಮಾಡ್ಯಾರ ಅಂತ ಹೇಳಿ ಹೇಳಿದವ್ರದ್ದು ಎಲ್ಲ news ಮಾಡ್ತೀರಿ ಸರ. ಧರ್ಮಸ್ಥಳ ಸಂಘದಿಂದ ನಾವು ಇಷ್ಟೆಲ್ಲ ಅನುಕೂಲ ಮಾಡ್ಕೊಂಡಿದ್ದೀವಲ್ಲ, ನಮ್ಮಂಥವ್ರು ಮಾತಾಡಿದ್ದನ್ನು ನೀವು ಯಾಕೆ ಸ್ಪ್ರೆಡ್ ಮಾಡ್ತಾ ಇಲ್ಲ?
ಹಾಂ. ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಇಲ್ಲಮ್ಮ, ನಾನು ಅದನ್ನೇ ಕೇಳ್ತಾ ಇದ್ದೀನಿ. ನಿಮ್ಗೆ ಏನು ಒಳ್ಳೇದಾಗಿದೆ ದಾಖಲೆ ಕೊಡಿ, ಅದನ್ನು ಹಾಕ್ತೀನಿ. ಅವರು ಮೋಸ ಹೋಗಿರೋದಕ್ಕೆ
ದಾಖಲೆ ಏನು ಪ್ರೂಫ್ ಕೊಡ್ಬೇಕು ಸರ? ದಾಖಲೆ ಏನು ಕೊಡಬೇಕು ನೋಡಿ, ನಾನು ಕೊಡ್ತೇನೆ ದಾಖಲೆ ನಿಮ್ಗೆ.
ಅಮ್ಮ ಈಗ ಅವರು. ಹಾಂ, ಒಳ್ಳೇದಮ್ಮ, ನಾ ಖಂಡಿತವಾಗ್ಲೂ ಹಾಕ್ತೀನಲ್ಲ.
ನಾನು ಇದು ಹೇಳ್ತೀನಿ ಸರ, ನಾನು ನಿಮ್ಗೆ ನೀವು ಕೆಲವೊಂದು ಸರಿ ಕೇಳಿದ್ದೀನಿ ನಾನು, ಕೆಲವರು ಮಾತಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದೀರಿ ನೀವು. ಅದು ನಾನು ನಿಮಗೆ ಮಾತಾಡ್ಲಿಕ್ಕೆ ಬಿಡ್ತಾ ಇದ್ದೀನಿ ಸರ.
ಹಾಂ
ವಾಸ್ತವ ನಿಮಗೆ ಏನು ದಾಖಲೆ ಬೇಕು, ನಾನು ಧರ್ಮಸ್ಥಳದ ಪರವಾಗಿ ನಾನು ಏನು ಬೇಕು ನಾನು ಕೊಡ್ತೀನಿ ಸರ್.
ಹಾಂ, ಸೂಪರ್.
ಎವ್ರಿ ಒನ್ ಡೇ ನೀವು ಕೊಡ್ತೇನೆ.
ಬಟ್ ನೀವು ಯಾಕೆ ಅಪಪ್ರಚಾರ ಮಾಡ್ತೀರಿ?
ಸೂಪರ್, ಕೊಡಿಮ್ಮ. ಈಗ ನಾನು ನಿಮಗೆ ಒಂದಷ್ಟು
ಅಪಪ್ರಚಾರ ಮಾಡಿದವರು ನಾನು ಓಕೆ ಸರ್, ನಾನು ಕೊಡ್ತೇನೆ. ಅಪಪ್ರಚಾರ ಮಾಡಿದವರು ನಿಮ್ಮಲ್ಲಿ ಏನು ದಾಖಲೆ ಕೊಟ್ಟಿದ್ದಾರೆ ನನಗೆ ಪ್ರೂಫ್ ಕೊಡಿ ಅಂತ.
ಖಂಡಿತ ಕೊಡ್ತೀನಿಮ್ಮ, ಖಂಡಿತ.
ಖಂಡಿತ ಸರ್, ಯಾಕಂದ್ರೆ ನಾನೊಬ್ಬ ಸಂಘದ ಸದಸ್ಯೆ. ನಾನು 2012ರಲ್ಲಿ ಸಂಘ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ
ಅನ್ನಪೂರ್ಣೇಶ್ವರಿ ಅಂತ ನನ್ನ ಸಂಘ.
ಹ್ಞೂ
9,000 ಸೇವಿಂಗ್ಸ್ ಮಾಡಿದ್ದೀನಿ. ಮೊದಲ ಬಾರಿಗೆ 10 ರೂಪಾಯಿ ಸೇವಿಂಗ್ಸ್ ಮಾಡ್ತಾ ಇದ್ವಿ, ಈಗ 20 ರೂಪಾಯಿ ಸೇವಿಂಗ್ಸ್ ಮಾಡೀವಿ.
ಹ್ಞೂ ಹ್ಞೂ
ಸತತವಾಗಿ ಲಾಭಾಂಶವನ್ನು ಇವತ್ತು ಇಡೀ ಆಲ್ ಓವರ್ Karnataka ದಲ್ಲಿ ನಮಗೆ ಸಾಲ ಕೊಟ್ಟು ಮತ್ತೆ ನಮಗೆ ಬಡ್ಡಿ ಕೊಡುವಂಥ ಸಂಸ್ಥೆ ಇದೆ ಅಂದರೆ ಅದು ಧರ್ಮಸ್ಥಳ ಸಂಸ್ಥೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಸರ.
ಸರಿ.
ಒಬ್ಬ ಗಂಡ ಇಲ್ಲ ಅಂದ್ರೂ ಇವತ್ತು ಒಬ್ಬ ಅಮಾಯಕ ಹೆಣ್ಣಾಗಿದ್ದಾಗ ನನ್ನ ತಂದೆ ತಾಯಿನೋ ಅಥವಾ ಬಂಧು ಬಳಗನೋ ಯಾರನ್ನೂ ನಮ್ಮನ್ನು ಕೈ ಹಿಡ್ದು ಆಸರೆ ಆಗಿ ನಮಗೆ ಬರಲೇ ಇಲ್ಲ. ಆವಾಗ ಕೈ ಹಿಡ್ದಿದ್ದು ನನ್ನ ಧರ್ಮಸ್ಥಳ ಸಂಸ್ಥೆ ಸರ.
ಹ್ಞೂ
ಆ ಸಂಸ್ಥೆ ಪರವಾಗಿ ಭಾಳ ಅಪಪ್ರಚಾರ ಮಾಡ್ತಾಯಿದ್ರಿ. ಓಕೆ, ನಿಮಗದು ಕೆಟ್ಟದ್ದನ್ನು ಹೇಳಿರ್ಬೋದು, ದಾಖಲೆ ಕೊಟ್ಟಿರ್ಬೋದು, ಅದನ್ನು ಕೊಟ್ಟಿದ್ದೀರಲ್ಲ ಸರ, ಅದನ್ನು ಸ್ಪ್ರೆಡ್ ಮಾಡಿದಾಗೆ ನಮ್ಮಂಥವ್ರು ಮಾತಾಡಿದ್ದನ್ನು ನೀವು ಯಾಕೆ ಅದನ್ನು ಸ್ಪ್ರೆಡ್ ಮಾಡೋದಿಲ್ಲ? ಬರೀ ಬ್ಯಾಡ್ news ಅಷ್ಟೇ ಹಾಕಲ್ಲ, wrightnews is ಭಾಳ ಗುಡ್ ಅಂತ ಹೇಳ್ಕೊಂಡಿನಿ ಅಂತ ನಾವು ಹೇಳ್ತೀನಿ ನೋಡಿ ಸರ. ನನಗೆ ಏನು ಪ್ರೂಫ್ ಬೇಕು ನಿಮ್ಗೆ, ನಾನು ಕೊಡ್ತೀನಿ ದಾಖಲೆ. 14% ಕಟ್ ಆಫ್ ಇಂಟ್ರೆಸ್ಟಲ್ಲಿ ಕೊಡ್ತಾ ಇದೆ. ಅದರಂತೆ ಫಸ್ಟ್ ಸಾಲ 10,000 ತೊಗೊಂಡಿದ್ದೆ ನನ್ನ ಮಗಳ ಎಜುಕೇಷನ್ಗೆ. ಗಂಡನ ಕಳ್ಕೊಂಡ ಪರಿಸ್ಥಿತಿಯಲ್ಲಿ ಅನ್ನಕ್ಕೂ ಊಟಕ್ಕೂ ಗತಿ ಇಲ್ಲದೆ ಇದ್ದವಳು ಇವತ್ತು 10 ಲಕ್ಷ ಕೊಟ್ಟು ಸೈಟ್ ತೊಗೊಂಡಿನಿ ಅಂದರೆ ಅದಕ್ಕೆ ಕೊಟ್ಟಿದ್ದು ನಮ್ಮ ಧರ್ಮಸ್ಥಳ ಸಂಘ ಸರ. ನನ್ನ ಸ್ವಸಹಾಯ ಸಂಘದ ಭದ್ರತೆ ಮೇಲೆ ನನಗೆ ಯಾರೂ ಇದ್ದಿಲ್ಲ. ಏನು ನಿಮ್ಮಂಥವ್ರು ಯಾರೋ ಅಪ್ಪ ಅಣ್ಣನಂತ ಹೇಳಿ ನಾನು ಸಾಲ ತೊಗೊಂಡಿದ್ರೆ ಯಾರೂ ಕೊಡ್ತಿದ್ದಿಲ್ಲ ಸರ್ ನನಗೆ. ಅವಾಗ ಕೊಟ್ಟಿದ್ದು ನಮ್ಮ ಧರ್ಮಸ್ಥಳ ಸಂಘ 10 ಜನ ಬರೀ ಭದ್ರತೆ ಮೇಲೆ, ಯಾರೇನು ಪ್ರಾಪರ್ಟಿ ಕೊಡಲಿಲ್ಲ ಸರ್. ನಾನು ಅವತ್ತು ನನ್ನ ಹತ್ರ ಹೇಳ್ಬೇಕಂದ್ರೆ ಭಿಕ್ಷುಕಿಯ ರೀತಿಯಲ್ಲಿ ಇದ್ದೆ ನಾನು. ಅವತ್ತು ನನ್ನ ಕೈ ಹಿಡ್ದಿದ್ದು ನಮ್ಮ ಧರ್ಮಸ್ಥಳ ಸಂಘ ಸರ. 10 ಲಕ್ಷ 5 ಲಕ್ಷ ನನಗೆ ಸಿಡಿವಿ ಲೋನ ಕೊಟ್ಟು ಸ್ವ ಉದ್ಯೋಗ ಮಾಡಮ್ಮ ಅಂತೇಳಿ ಸ್ವ ಉದ್ಯೋಗಕ್ಕೆ ಪ್ರೇರೇಪಿಸಿ ನನಗೆ ಸ್ವ ಉದ್ಯೋಗ ಮಾಡಿ ನಾನು ಅದರಿಂದ ಮುಂದೆ ಬಂದು ಇವತ್ತು ಇನ್ನೊಬ್ರಿಗೆ ನಾನು ಅಂತೂ ತನ್ನ ಕೊಡೋ ಲೆಕ್ಕಕ್ಕೆ ಬೆಳೆದೀನಂದ್ರೆ ಅದು ನನ್ನ ಧರ್ಮಸ್ಥಳ ಸಂಸ್ಥೆ. ಬಟ್ ಇಂಥವುದನ್ನು ಯಾಕೆ ನೀವು ಸ್ಪ್ರೆಡ್ ಮಾಡೋದಿಲ್ಲ? ಯಾಕೆ ಬರೀ ಬ್ಯಾಡ್ news ಹಾಕಿ ನಮ್ಮಂಥವ್ರಿಗೆ ಸಾಲ ಸಿಗ್ಲಿಲ್ದಂಗೆ ಮಾಡ್ತೀರಿ ಮುಂದೆ? ಯಾಕಂದ್ರೆ ನಾನು 3 ಮಕ್ಕಳಿದ್ದಾವು, ಮುಂದೆ ಮದುವೆ ಮಾಡಬೇಕು, ಮಗನ ಎಜುಕೇಷನ್ ಓದಿಸ್ಬೇಕು, ಎಲ್ಲಿಂದ ತರೋದು ಸರ? ಗಂಡ ಇದ್ದರೆ ದುಡಿತಾರ, ಗಂಡ ಇಲ್ಲದವರಿಗೆ ಸಾಲ ಕೊಡೋ ನಿಮ್ಮಂಥವ್ರು ಸಹ ಕೊಡ್ತೀರಾ ಸರ? ನಾ ಹೇಳ್ತೀನಿ, ನೀವು news ಮಾಡ್ತೀರಲ್ಲ, ಆಯಿತು, ನನಗೀಗ 2 ಲಕ್ಷ ಸಾಲ ಬೇಕು. ಈಗ ನೀವೆಲ್ಲ ಅಪಪ್ರಚಾರ ಮಾಡೋದ್ರಿಂದ ಈಗ ಸಾಲ ಕೊಡಲಿಕ್ಕೆ ಕಡಿಮೆ ಮಾಡಿದ್ವಿ ಅಮ್ಮ ಸದ್ಯದಲ್ಲಿ ಅಂತಾರೆ. ಈಗ ಬಂದಂಥ ಸರ್ಗಳು ಯಾರೋ ಅವ್ರು ಹೇಳ್ತಾರೆ ನನಗೆ ಸಾಲ ಕೊಡ್ರಿ ಸರ್ ಅಂತ ಹೇಳಿದ್ರೆ, ಗುಂಪಿನವ್ರು ಕೇಳಿದ್ರೆ ನಾವು ಈಗ ಸದ್ಯ ಸ್ಟಾಪ್ ಮಾಡಿದೀವಿ ಅಂತಾರೆ. ಮತ್ತು ನೀವು ಯಾಕೆ ಈ ರೀತಿ ಬ್ಯಾಡ್ news ಹೇಳೋದ್ರಿಂದ ನಮ್ಮಂಥವ್ರಿಗೆ ಅನ್ಯಾಯ ಮಾಡಕತ್ತೀರಿ? ಹಲೋ, ಮುಗೀತಾ ಇಲ್ಲ ಸರ್, ಅಷ್ಟು ಕಳ್ಳು ಕಿತ್ತು ಬರುತ್ತೆ ಸರ.
ಮುಗೀತಮ್ಮ? ಇನ್ನೂ ಇದೆಯಾ?
ನನಗೆ ಅರ್ಜೆಂಟ್ ಇದೆ 2 ಲಕ್ಷ. ನೀವು ಮಾಡೋ ಅಪಪ್ರಚಾರದಿಂದಾಗಿ ನಮಗೀಗ ಕ್ಲಬ್ತ ಸಮೇತ ನಮಗೆ ಸಿಗ್ತಾ ಇಲ್ಲ. ಸ್ವಲ್ಪ ಅವಕಾಶ ಕೊಡಿ ಅಮ್ಮ, ಕೊಡ್ತೀವಿ, ಕೊಡಲ್ಲ ಅಂತ ಹೇಳ್ತಿಲ್ಲ ನಮ್ಮ ಯೋಜನೆ, ಸ್ವಲ್ಪ ಸಮಾವಕಾಶ ತಗೊಳ್ಳಿ ಅಮ್ಮ, ಕೊಡ್ತೇವೆ ಅಂತ. ನಿಯತ್ತ ಕಟ್ಟೋರಿಗೂ ಸಹ ನಿಮ್ಮಂಥವ್ರಿಂದಾಗಿ ಬರಲಿಲ್ಲ, ನಿಮ್ಮಿಂದ ಅಂತಾಗಿ ಹೇಳ್ತಾ ಇಲ್ಲ ಸರ್. ನೀವು ಕೊಡೋ ಬ್ಯಾಡ್ ನ್ಯೂಸಿಂದಾಗಿ ನಮಗೆ ಅನ್ಯಾಯ ಆಗ್ತಾ ಇದೆ ನಮ್ಮಂಥ ಬಡ ಕುಟುಂಬಗಳಿಗೆ ಭಾಳ. ಮತ್ತು ನಿಮ್ಮಂಥವರಿಗೆ ಬಡ್ಡಿ ದಂಧೆಗೆ ಧರ್ಮಸ್ಥಳ ಸಂಸ್ಥೆ ಇಲ್ಲ ಸರ. ನಿಮ್ಮಂಥವ್ರು ಮಾಡೋ news ಚಾನಲ್ನಿಂದಾಗಿ ನೀವು ನಮ್ಮ ಹತ್ರ ಬಡ್ಡಿ ಬದ್ದಿಗೆ ಬರಲಿ, ನಮ್ಮಂಥವ್ರ ಹತ್ರ ಬಾಗಲಿ, ಊರ್ನವ್ರ ಮುಂದೆ ಕೈ ಚಾಚ್ಲಿ ಅಂತ ನಿಮ್ಮಂಥವ್ರು ಮಾಡಕತ್ತೀರ ಸರ. ಬಡವ್ರ ಬಗ್ರಿ ಹಾಳು ಮಾಡಕತ್ತಿದ್ ನೀವು. ಎಲ್ಲಿ ಬೇಕಾದ್ರೆ ಕರೀರಿ, ಯಾವ ಕ್ಷಣ ಬೇಕಾದ್ರೂ ಕರೀರಿ, ಮಧ್ಯರಾತ್ರಿ ಕರೀರಿ, ನಾನು ಬರ್ತೇನೆ. ನಿಮ್ಮಂಥವ್ರು ಹಾಳು ಮಾಡಕತ್ತಿದ್ರಿ. ಒಳ್ಳೊಳ್ಳೆ ಯೋಜನೆ ಇತ್ತು, ಒಳ್ಳೊಳ್ಳೆ ಸ್ಕಾಲರ್ಶಿಪ್. ನನ್ನ ಮಗಳು ಮೊನ್ನಿನ 50,000 ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಸರ್. ಯಾರು ಕೊಡ್ತಾರೆ ಸರ್ ಸ್ಕಾಲರ್ಶಿಪ್ಪನ್ನು? ಎಂಥ ಸುಜ್ಞಾನ ಸಿದ್ಧ ಶಿಷ್ಯವತನ ಎಷ್ಟೆಲ್ಲ ಕೆರೆ ಕಾರ್ಯಕ್ರಮಗಳು ಮಾಡ್ಯಾರೆ, ಕೆರೆ ಹೂಳೆತ್ತ ಕಾರ್ಯಕ್ರಮ ಮಾಡ್ಯಾರೆ. ಈಗ ನೋಡ್ರಿ, ಈ ಬಿಸಿಲಿನ ಕಾಲಕ್ಕೆ ನೀವು wrightnews ಚಾಲೂ ಮಾಡೋದು ಬಿಟ್ಟು ಎಲ್ಲೋ ಒಂದು ನೀರು ಉಣಿಸೋ ಕಾರ್ಯಕ್ರಮ ಮಾಡಿ ಸರ, ಎಲ್ಲೋ ಹಸುಗಳಿಗೆ ಒಂದಿಷ್ಟು ನೀರು ಉಣಿಸೋ ಕಾರ್ಯಕ್ರಮ ಮಾಡಿ ಅಂತ ಪೂಜ್ಯರು ಅಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಆ ದಂಪತಿಗಳ ಮರಾದಿ ತೆಗಿಯಕಂತ ನೀವು ನೋಡ್ತೀರಲ್ಲ, ಫಸ್ಟ್ ನೀವು ಒಂದು ಏನಾದರೂ ಒಳ್ಳೆ ಕೆಲಸ ಮಾಡಿ ಸರ, ಅವಾಗ ನಿಮ್ಗೆ ಅದ್ರಲ್ಲಿ ಖುಷಿ ಸಿಗುತ್ತಲ್ಲ, ಅವಾಗ ಬಡತನದಲ್ಲಿದ್ದವ್ರ ಕಷ್ಟ ಏನಂತ ಅರ್ಥ ಆಗುತ್ತೆ ರೀ ಸರ. ನಿಮ್ಗೆ ಭಾಳ ಬೇಜಾರಾಗುತ್ತೆ ರೀ ಅಣ್ಣ, ನೀವು ಏನಂತ ಗೊತ್ತಿಲ್ಲ ನನಗೆ. ನಿಮ್ಮ news ನೋಡಿದ ಮೇಲೆ ಹೇಳಕತ್ತೀನಿ, ನಮ್ಮಂಥವ್ರು ಬದುಕಿದ್ದೇ ಧರ್ಮಸ್ಥಳ ಸಂಘದಿಂದ. ಒಂದು ಹೆಣ್ಣು ಇವತ್ತು ಗಂಡನ ಕಳ್ಕೊಂಡು ಇನ್ನೊಬ್ರಿಗೆ ಅನ್ನ ಒಂದು ತುತ್ತು ಕೊಡೋ ಮಟ್ಟಕ್ಕೆ ಬಂದೀನಂದ್ರೆ ಅದು ಧರ್ಮಸ್ಥಳ ಸಂಘದಿಂದ. ಎಷ್ಟೊತ್ತಾಗಾದ್ರೂ ಕರೀರಿ, ಅಷ್ಟು ಸ್ಪ್ರೆಡ್ ಮಾಡ್ತೀರಲ್ಲ ಸರ. ಕೊಡಿ ಅಮ್ಮ, ನೀವು ಕೊಡಿ ದಾಖಲಾತಿ ಅಂದ್ರಲ್ಲ, ನೀವು ಇಷ್ಟು ದಿನ ವಿಡಿಯೋ ಹಾಕಿದ್ರಲ್ಲ, ಅದು ಏನು ಕೊಡ್ತಾರ ದಾಖಲಾತಿ ನನಗೆ ಕೊಡಿ ಸರ್ ನೀವು, ನಾನು ಕೇಳ್ತೀನಿ. ಇಷ್ಟು ಹೊಚ್ಚಿಗೆದ್ದು ಮಾತಾಡ್ತೀನಂದ್ರೆ ನಿಮ್ಮ ಮುಂದೆ ನಿಮ್ಮಗಳು ಬೇಜಾರಲ್ಲ ಸರ್, ನೀವು ಮಾಡೋ ನ್ಯೂಸ್ನಿಂದ ನಾನು ಮಾತಾಡ್ತೀನಿ. ನೀವು ಒಬ್ರೇನೆ, ನೀವು ನಮ್ಮಂಥವ್ರು ಹೇಳಿದ್ದೆ ಕೇಳ್ತೀರಿ. ಯಾರೋ ಒಂದು ಎಲ್ಲೋ ಒಂದು ಸಣ್ಣ ಘಟನೆ ಅಷ್ಟು ಉಲ್ಲೇಖ ಮಾಡಿ ಕತೆ ಕಟ್ಟಿ ಬಣ್ಣಗಳನ್ನು ಹಾಕಿ ಬಿಡ್ತಾ ಇದ್ದೀರಲ್ಲ, ನಮ್ಮಂಥ ಬಡವ್ರದ್ದು ಬಿಡ್ರಿ ಸರ್, ಮಾತಾಡ್ತೀವಿ ನಾವು. ಯಾರಿಗೆ ಸರ್ ಅವ್ರು ಕರೀರಿ ಸರ್ ಎದುರಿಗೆ, ನಾನು ಬರ್ತೀನಿ, ಎಲ್ಲೂ ಬರಲ್ಲ, ಸೀದಾ ನಿಮ್ಮ ಅಡ್ಡಕ್ಕೆ ಬರ್ತೇನೆ ನಾನು. ಭಾಳ ಬೇಜಾರಾಗುತ್ತೆ ರೀ ಸರ್. ಒಳ್ಳೊಳ್ಳೆ ಹೆಸರು ಇಟ್ಕೊಂಡಿರಿ, wrightnews is perfect ಅಂತ ಒಳ್ಳೆ ಹೆಸರು ಇಟ್ಕೊಂಡು ಯಾಕ್ರಿ ಸರ್ ಯಾವುದಾವುದೋ news ಹಾಕೊಂಡು ನಿಮ್ಮ ಕೆರಿಯರ್ ಬಗ್ಗೆ ನೀವು ಚುಕ್ಕೆ ಮಾಡ್ಕೊತಾ ಇದ್ದೀರಿ ಬಿಟ್ರೆ ಧರ್ಮಸ್ಥಳಕ್ಕೆ ಯಾವತ್ತೂ ಚುಕ್ಕೆ ಆಗೋದಿಲ್ಲ, ಯಾವತ್ತೂ ಕಪ್ಪು ಚುಕ್ಕೆ ಬರೋದಿಲ್ಲ. ಭಾಳ ಬೇಜಾರಾಗುತ್ತೆ ರೀ. ಏನು ನಿಮ್ಗೆ ಅನ್ಯಾಯ ಏನಾಗಿದೆ? ಯಾವುದೋ ಒಂದೊಂದು ತೊಗೊಳ್ತೀರಿ, ನಮ್ಮಂಥವ್ರದ್ದು ಹಾಕ್ರಿ, news ಮಾಡಿ ಬಡವ್ದು. ಈಗ ನಾನೇ ಹೇಳ್ತೀನಿ ನೋಡ್ರಿ, ನನಗೆ 10 ಪೈಸಾ ದುಡಿಯೋ ಸಾಮರ್ಥ್ಯ ಇದ್ದಿಲ್ಲ ಅವಾಗ, ಹೊರಗೆ ಹೋಗ್ಬೇಕು ಏನು ಮಾಡಬೇಕು ಅಂತ ಗೊತ್ತಿದ್ದಿಲ್ಲ. ಅವಾಗ ನನಗೆ ಸಿಡ್ಬಿ ಲೋನ್ ಅಂತ ಕೊಟ್ಟು ಬಂಡವಾಳ ಕೊಟ್ಟು ದುಡಿಯೋ ದಾರಿ ತೋರಿಸಿ, ನೀನು ಇದನ್ನೇ ಮಾಡಮ್ಮ, ಇದ್ರಾಗ ಮಾಡಿದ್ರೆ ನಿನ್ನ ಮಕ್ಕಳಿಗೆ ದಾರಿ ದೀಪ ಆಗುತ್ತೆ ಅಂತೇಳಿ ಒಂದು ಸ್ವಉದ್ಯೋಗ ಪ್ರೇರೇಪಿಸಿ ಕೊಟ್ಟು ನನಗೆ ಸ್ವಉದ್ಯೋಗ ಕಲಿಸ್ಕೊಟ್ಟಂಥದ್ದು ಧರ್ಮಸ್ಥಳ ಸಂಘ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅಮ್ಮನವರು ಅಂತ ಹೇಳ್ತೀನಿ. ನಾವಂತೂ ಎದುರಿಗೆ ನೋಡಿದ್ದೆ ಇಲ್ಲಿಂದ.